ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೆಂದರೆ ಘನ ಸರ್ಕಾರದ ಸ್ವಯಂ ಸೇವಕರಾಗಿ, ಸರ್ಕಾರದ ಭದ್ರತೆಗೆ ಸೂತ್ರವಾಗಿ ನಿರಂತರ ಕಾರ್ಯನಿರ್ವಹಿಸಿ ಸರ್ಕಾರಕ್ಕೆ ಶಕ್ತಿ ತುಂಬುವ ಒಂದು ಅಂಗವಾಗಿದೆ. ಇಂದು ಈ ಅಂಗಕ್ಕೆ ಭದ್ರ ಕವಚವಾಗಿ ನಿಂತವರೇ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಸಿ ಎಸ್ ಷಡಕ್ಷರಿ ಅವರು. ಇವರು ವ್ಯಕ್ತಿಯಾಗಿರದ ಒಂದು ಶಕ್ತಿಯಾಗಿ ರಾಜ್ಯದ ಸಮಸ್ತ ನೌಕರರ ಆಶಾಕಿರಣವಾಗಿದ್ದಾರೆ. ಸುಮಾರು ಹನ್ನೊಂದು ಪಾಯಿಂಟ್ ಮೂರ್ನೂರು ಎನ್ಪಿಎಸ್ ನೌಕರರಿಗೆ ಒಪಿಎಸ್ ಜಾರಿ ಮಾಡಿದ ಆದೇಶ, ಸೇವಾ ಅವಧಿಯಲ್ಲಿ ಮರಣ ಹೊಂದಿದ ನೌಕರರ ಶವ ಸಂಸ್ಕಾರದ ವೆಚ್ಚವನ್ನು ಐದು ಸಾವಿರದಿಂದ ಹದಿನೈದು ಸಾವಿರಕ್ಕೆ ಹೆಚ್ಚಳ, ರಾಜ್ಯ ಮಟ್ಟದ ಸರ್ವೋತ್ತಮ ಸೇವಾ ಪ್ರಶಸ್ತಿಗಳ ಸಂಖ್ಯೆಯನ್ನು ಮೂವತ್ತಕ್ಕೆ ಹೆಚ್ಚಳಗೊಳಿಸಿದ್ದು, ಕಳೆದ ಐದು ವರ್ಷಗಳಿಂದ ರಾಜ್ಯ ಮಟ್ಟದ ಸರ್ಕಾರಿ ನೌಕರರ ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ಆಯೋಜನೆ ಮಾಡಿದ್ದು, ಶೇಕಡ ಇಪ್ಪತ್ತೇಳು ಪಾಯಿಂಟ್ ಐವತ್ತರಷ್ಟು ಫಿಟ್ಮೆಂಟ್ನೊಂದಿಗೆ ಏಳನೇ ವೇತನ ಆಯೋಗದ ವರದಿಯನ್ನು ಯಥಾವತ್ತಾಗಿ ಜಾರಿಗೊಳಿಸಿರುವುದು ಈ ಮಹತ್ವದ ಸಾಧನೆಗೆ ಕಾರಣರಾದವರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ರಾಜ್ಯಾಧ್ಯಕ್ಷರಾದ ಶ್ರೀ ಸಿ ಎಸ್ ಷಡಕ್ಷರಿ ಅವರು. ಈಗಾಗಲೇ ಜಿಲ್ಲಾ ಅಧ್ಯಕ್ಷರುಗಳ ಚುನಾವಣೆಗಳಲ್ಲಿ ಹನ್ನೊಂದು ಜನ ಜಿಲ್ಲಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಬೆಂಗಳೂರಿನ ನೂರ ಎರಡು ಸ್ಥಾನಗಳ ಪೈಕಿ ಎಂಬತ್ತೊಂಬತ್ತು ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಎಂಬತ್ತೆರಡು ಸ್ಥಾನಗಳಲ್ಲಿ ಷಡಕ್ಷರಿಯವರ ಬೆಂಬಲಿತರು ಆಯ್ಕೆಯಾಗಿದ್ದಾರೆ. ಬೆಂಗಳೂರಿನ ರಾಜ್ಯ ಪರಿಷತ್ತಿನ ಎಂಬತ್ನಾಲ್ಕು ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ನಲವತ್ತ್ಮೂರು ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಲವತ್ತೊಂದು ಸ್ಥಾನಗಳಲ್ಲಿ ಮೂವತ್ತೆಂಟು ಅಭ್ಯರ್ಥಿಗಳು ಶ್ರೀ ಸಿ ಎಸ್ ಷಡಕ್ಷರಿಯವರ ಬಣದಿಂದ ಆಯ್ಕೆಯಾಗಿದ್ದಾರೆ ಎಂದರೆ ಈ ಬಾರಿ ಮತ್ತೊಮ್ಮೆ ಷಡಕ್ಷರಿಯವರ ಜಯ ಶತಸಿದ್ಧ. ಬನ್ನಿ ಬೆಂಬಲಿಸೋಣ.